ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಫಸ್ಟ್ ಫಸ್ಟ್ ನಾನು ಪ್ರಮೋಷನ್ ವಿಡಿಯೋ ಮಾಡ್ತಾ ಇರೋದು.
ಓಟ್ಸು ಡಯೆಟ್ಟು ದೋಸೆ ಮಿಕ್ಸು. ಅದರಲ್ಲಿ ಏನೇನಿದೆ ಅಂದರೆ ಓಟ್ಸು, ರಾಜಮುಡಿ ರೈಸು, ಉರ್ದ ದಾಳು, ಜೀರಾ, ಮೆಂತೆ, ಸಾಲ್ಟು, ಒಣಗಿದ ಕರಿಬೇವು, ಡ್ರೈ ಚಿಲ್ಲಿ, ಆಮೇಲೆ ಚನ್ನದಾಳು, ತೊಗರಿ, ಕಡಲೆಬೇಳೆ, ತುಪ್ಪ, ಸಾಸಿವೆ. 135 ರೂಪಾಯಿ. ಹೇಗೆ ಮಾಡೋದು ಅಂತ ಪ್ರತಿಯೊಂದು ಕೊಟ್ಟಿದ್ದಾರೆ. ಮತ್ತು ನೋಡಿ, ಇದು ಕಾಲು ಕೆಜಿಗೆ ಓಟ್ಸ್ ಡಯಟ್ ಮಿಕ್ಸು, ಕಾಲು ಕೆಜಿಗೆ 135 ರೂಪಾಯಿ. FSSAI ಅವರಿಂದ ಮಾನ್ಯತೆ ಪಡೆದಿದೆ ಇದು. ಆಮೇಲೆ ಗ್ಲೂಟೆನ್ ಫ್ರೀ ಇದೆ. ಯಾರಾದರೂ ಮೈದಾ ಯೂಸ್ ಮಾಡಲ್ಲ ಅಂಥವ್ರಿಗೆ ಯೂಸ್ ಮಾಡ್ಬೋದು ಅಂತ ಹಾಕಿದ್ದಾರೆ. ಪ್ಯಾಕು ಅಷ್ಟೇ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಮಲ್ಟಿ ಮಿಲೆಟ್ ದೋಸೆ ಮಿಕ್ಸು. ನವಣೆ, ಅರ್ಕ, ಸಾಮೆ, ರಾಗಿ, ರಾಜಮುಡಿ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಂತೆ. 99 ರೂಪಾಯಿ. ಓ, ಪರವಾಗಿಲ್ಲ. ಇದು ಅಷ್ಟೇ, FSSAI ಅವರಿಂದ ಮಾನ್ಯತೆ ಪಡೆದಿದೆ. ಗ್ಲೂಟೆನ್ ಫ್ರೀ ಇದೆ. Net weight ಕಾಲು KG. Multi millet malt. Malt ನಾನು ನನ್ನ ಮೊಮ್ಮಗಳಿಗಂತ ತರಿಸ್ದೆ ನಾನು. ಇದು ಅಷ್ಟೇ, ಮಾನ್ಯತೆ ಪಡೆದಿದೆ. ಇದರಲ್ಲಿ ನೋಡಿ, ನವಣೆ, ರಾಗಿ, ಕಡಲೆಕಾಯಿ ಬೀಜ, ಸಬ್ಬಕ್ಕಿ, ರಾಜಮುಡಿ ಅಕ್ಕಿ, ಮೊಳಕೆ ಕಟ್ಟಿದ ಹೆಸರು ಕಾಳು, ಮೊಳಕೆ ಕಟ್ಟಿದ ಕಡಲೆಕಾಳು, ಬಾದಾಮಿ, ಗೋಡಂಬಿ, ಗಸಗಸೆ, ಜೀರಿಗೆ, ಕರಿಮೆಣಸು, ಮೆಂತೆ, ಸೋಂಪು, ಏಲಕ್ಕಿ, ಒಣಗಿದ ಹಣ್ಣುಗಳು. ಎಷ್ಟು ಹಾಕಿದ್ದಾರೆ ನೋಡಿ ಐಟಮು. 170 ರೂಪಾಯಿ. ಹೇಗೆ ತೊಗೊಳ್ಬೋದು ಅನ್ನೋದು ಹಾಕಿದ್ದಾರೆ ಇದು. ಆಮೇಲೆ ಇದು ಅಷ್ಟೇ, FSSAIಯಿಂದ ಮಾನ್ಯತೆ ಪಡೆದಿದೆ. ಕಾಲು ಕೆಜಿ. ನನ್ನ ಫ್ರೆಂಡು ಇದನ್ನು ತುಂಬ ಒಪ್ಕೊಂಡ್ಲು. Diabetic dosa mix diabetic ಇರೋರ್ಗೂ ಆಗುತ್ತೆ, ಇಲ್ದಿರೋರ್ಗೂ ಆಗುತ್ತೆ. ಇದರಲ್ಲಿ ಏನೇನಿದೆ ಅಂತ ಅಂದರೆ ನವಣೆ, ಅರ್ಕ, ಸಾಮೆ, ಊದಲು, ಬರಗು, ರಾಗಿ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಂತೆ, ಉಪ್ಪು, ನೆಲ್ಲಿಕಾಯಿ ಪುಡಿ. ಇದು ವಿಶೇಷ. ಇದರಲ್ಲಿ ಏನು ಅಂದರೆ ನೆಲ್ಲಿಕಾಯಿ ಪುಡಿ ಹಾಕಿದ್ದಾರೆ. ಡಯಟ್ ಮಾಡೋರ್ಗೂ ಆಗುತ್ತೆ, ಡಯಟ್ ಇಲ್ಲದೆ ಇರೋರ್ಗೂ ಆಗುತ್ತೆ. ನೆಲ್ಲಿಕಾಯಿ ಎಷ್ಟು ಒಳ್ಳೇದಂತ ನಿಮಗೆ ಗೊತ್ತು. ನಿಜವಾಗ್ಲೂ ಇದು ನಮ್ಮ ಫ್ರೆಂಡು ತುಂಬ ಒಪ್ಕೊಂಡ್ಲು. ಇದು ಬರೀ 145 ರೂಪಾಯಿ ಕಾಲು ಕೆಜಿಗೆ. ನೋಡಿ, ಹೇಗೆ ಮಾಡೋದು ಏನು ಅಂತ ಪ್ರತಿಯೊಂದು ಇದರಲ್ಲೇ ಡೀಟೇಲ್ ಕೊಟ್ಟಿದ್ದಾರೆ. ನೀವು ತಿರ್ಗಾ ಅವ್ರಿಗೆ ಕಾಲ್ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ನೋಡಿ, ಇಷ್ಟು ಕೊಟ್ಟಿದ್ದಾಳೆ. ಏನು ಅಂತ ಅಂದರೆ ನೋಡಿ, ಅವ್ರದ್ದು ಫೋನ್ ನಂಬರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ವೀಡಿಯೋದಲ್ಲೂ ಇರುತ್ತೆ ಫೋನ್ ನಂಬರು. 1000 ರೂಪಾಯಿ ನೀವು ಅಮೌಂಟ್ ತೊಗೊಂಡ್ರೆ, 1000 ರೂಪಾಯಿದು ಏನಾದರೂ ಪರ್ಚೇಸ್ ಮಾಡಿದ್ರೆ ಅವರು ಫ್ರೀ ಡೆಲಿವರಿ ಕೊಡ್ತಾರೆ. ಇಲ್ಲ ಅಂತಂದರೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾಕಂದರೆ ನೀವು ಇದೊಂದು 99 ರೂಪಾಯಿಗೆ ಏನೋ ತೊಗೊಂತು ಅಂತ ಅಂದರೆ ಪಾಪ ಕಳ್ಸೋಕ್ಕೆ ಅವ್ರಿಗೆ 30-40 ರೂಪಾಯಿ ಆಗೋಗುತ್ತೆ ಅಲ್ವಾ? ಹಾಗಾಗಿ ನೀವು 1000 ರೂಪಾಯಿ ತೊಗೊಂಡ್ರೆ ಯಾವ ಊರಿಗೆ ಬೇಕಾದರೂ ಅವ್ರು ಕಳಿಸ್ತಾರೆ. ಇವಾಗ ನಾವು ದೋಸೆ ಯಾವ್ದು ಮಾಡೋಣ, diabetic ಎಲ್ಲ ಟೇಸ್ಟ್ ಮಾಡೋಣ ಒಂದೊಂದು ಸರಿಗೆ. ನಾನಿವಾಗ oats diet dosa mix ನನಗಿದು ಬೇಕೇ ಬೇಕು ಅಂತ ನಾನು ತರಿಸ್ಕೊಂಡಿರೋದು. ಇದನ್ನು ಇವಾಗ ಟ್ರೈ ಮಾಡೋಣ, ಈಗ ಹೇಗೆ ಬರುತ್ತೆ ಹೇಗಂತ ನೋಡೋಣ. ಫಸ್ಟ್ ಟೈಮು ನೋಡೋಣ ಯಾವ ಥರ ಇರುತ್ತೆ ಅಂತ ಅಂದರೆ ನನ್ನ ಫ್ರೆಂಡ್ಸೆಲ್ಲ ತುಂಬ ಹೇಳಿದ್ರು, ಇಲ್ಲ ತುಂಬ ಚೆನ್ನಾಗಿದೆ ಕಣೆ ಅಂತಂದರು. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ತರಿಸ್ಕೊಂಡಿರೋದು. ನೋಡಿ, 1 ಸ್ಪೂನ್ ಹಾಕ್ಕೊಂಡೆ, 2 ಸ್ಪೂನು, 3 ಸ್ಪೂನ್ ಹಾಕ್ಕೊಳ್ತೀನಿ. ನಾನು ಯೂಸ್ ಮಾಡ್ತಿರೋದು ಇವಾಗ ಓಟ್ಸ್ ಡಯಟ್ ದೋಸೆ ಮಿಕ್ಸು ನಾನು ಯೂಸ್ ಮಾಡ್ತಿರೋದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ಲದೆ ಕಲಿಸ್ಕೊಳ್ಬೇಕು. ಉಪ್ಪು ಗಿಪ್ಪು ಏನೂ ಹಾಕ್ಕೊಳ್ಬಾರ್ದು, ಉಪ್ಪೆಲ್ಲ ಅದರಲ್ಲೇ ಇದೆಯಂತೆ. ಇವಾಗ ಮನೆಯವರೆಲ್ಲ ಡಯಟ್ ಮಾಡಲ್ಲ, ನಾನಿವಾಗ ನಮ್ಮ ಮನೇಲಿ ಯಾರೂ ಡಯಟ್ ಮಾಡಲ್ಲ, ನಾನು ಡಯೆಟ್ಟು. ಅವಾಗ ಏನಾಗುತ್ತೆ, ಅಯ್ಯೋ ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಅಂತ ಆಗುತ್ತೆ. ಅಂಥ ಟೈಮಲ್ಲಿ ಏನಾಗುತ್ತೆ, ಇಂಥದ್ದೆಲ್ಲ ಇಟ್ಕೊಂಡ್ರೆ ನಿಜವಾಗ್ಲೂ ತುಂಬ ಯೂಸ್ ಆಗುತ್ತೆ. ಸೊ ಹೆಂಚಿಟ್ಕೊಂಡೆ, ಹೆಂಚು ಕಾಯೋವರೆಗೂ ಇದನ್ನು ನಾವು ಒಂದು ಸ್ವಲ್ಪ ಕಲಿಸ್ಕೊಳ್ಳೋಣ. ಒಬ್ರಿಗೆ ಇಷ್ಟು ಸಾಕಲ್ಲ, ಇದರಲ್ಲಿ 2 ದೋಸೆ ಹಾಕ್ಬೋದು. 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ ಸ್ವಲ್ಪ. ಏನೂ ಹಾಕಿಲ್ಲ ನಾವು ಅದಕ್ಕೆ, ಉಪ್ಪು ಅದೆಲ್ಲ ಏನೂ ಹಾಕಿಲ್ಲ ಅಲ್ಲ. ಉರಿ ಸಣ್ಣ ಇಟ್ಟಿದ್ದೆ, ಚೂರು ಜೋರು ಮಾಡ್ಕೊಳ್ತೀನಿ. ಮುಚ್ಚಿಟ್ಟಾದರೂ ಮುಚ್ಚಿಡ್ಬೋದು, ಇಲ್ದಿದ್ರೆ ನೀವು ಹಾಗೆ ಮಾಡ್ಕೊಳ್ಬೋದು.
ಸಣ್ಣ ಆಗಬೇಕು ಡಯೆಟ್ಟವ್ರಿಗೆ ಅಂತ ಅಂದರು ಏಳು ಮಾಡಿಸಿದ್ದಿದ್ದು. ಲಾಸ್ಟ್ ಉಳ್ದಿತ್ತಲ್ಲ, ಅದಕ್ಕೊಂಚೂರು ನೀರು ಹಾಕಿ ನೀರು ದೋಸೆ ಥರ ಏನಾದರೂ ಆಗುತ್ತಾ ಅಂತ ಟ್ರೈ ಮಾಡಿದೆ. ನೋಡೋಣ ಇರು, ಏನೇನು ಟ್ರೈ ಮಾಡ್ಬೋದು ಮಾಡೋಣ. ಕೊಬ್ಬರಿ ಎಣ್ಣೆದು ಘಮ ಘಮ ಅಂತ ಇದೆ. ಇದು ಮಾಮೂಲಿ ದೋಸೆ ಮಾಡಿದೆ, ಇದು ತೆಳ್ಳಗೆ ನೀರು ದೋಸೆ ಥರ ಗರ್ಗರಿ ಬರುತ್ತಾ ನೋಡೋಣ. ಒಬ್ರೊಬ್ಬರು ಸಾಫ್ಟ್ ಇಷ್ಟಪಡಲ್ಲ ಅಲ್ವಾ, ಗರ್ಗರಿ ಇಷ್ಟಪಡ್ತಾರೆ. ಅದಕ್ಕೆ ಗರ್ಗರಿ ಬರುತ್ತಾ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗೇ ಬರ್ತಾಯಿದೆ ನೋಡಿ ಗರ್ಗರಿ. ನೋಡಿ, ನಾನು ಇದರಲ್ಲಿ 3 ಸ್ಪೂನ್ ಹಾಕಿದ್ದಕ್ಕೆ 3 ದೋಸೆ ಆಯಿತು. ಮತ್ತು ಇದು ನೀವು ಯಾವ ಡಬ್ಬಿಲಿ ಹಾಕಬೇಕು ಅಂತ ಏನೂ ಇಲ್ಲ ನೋಡಿ, ಜಿಪ್ಲಾಕ್ ಕವರ್ ಕೊಟ್ಟಿದ್ದಾರೆ ನೋಡಿ. ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ಬೋದು ನೋಡಿ. ಲಾಕ್ ಆಯಿತು, ಚೆನ್ನಾಗಾಯಿತು ನೋಡಿ. ವಾವ್, ಇದೇ ಚೆನ್ನಾಗಿ ಬಂತು ಮಾಮೂಲಿ ದೋಸೆಗಿಂತ. ತೆಳ್ಳಗೆ ನೋಡಿ ಚೆನ್ನಾಗಿ ಬಂತು. ನೋಡೋಣ, ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ. ಎಲ್ಲರೂ ಹೇಳಿದರು ಚೆನ್ನಾಗಿದೆ ಅಂತ, ಆದರೆ ನಾನು ಫಸ್ಟ್ ಟೈಮು ಫಸ್ಟ್ ಹಾಗೆ ತಿಂತೀನಿ, ಉಪ್ಪೆಲ್ಲ ಸರಿ ಇದೆಯಾ ಅಂತೇಳಿ. ಉಪ್ಪು ಚೂರು ಕಡಿಮೆ ಇದೆ, ಕಡಿಮೆನೇ ಇರಬೇಕು, ಯಾಕಂದರೆ ನಾವು ಡಯೆಟ್ ಅಲ್ಲ. ಚಟ್ನಿ ಪುಡಿ ಮನೇಲಿತ್ತು. ನೀವು ಇದಕ್ಕೆ ಏನಾದ್ರು ಪಲ್ಯ ಜಾಸ್ತಿ ತರಕಾರಿ ಹಾಕ್ಕೊಂಡು ಒಂದಿಷ್ಟು ಪಲ್ಯ ಈ ಥರ 2 ದೋಸೆ ಮಾಡ್ಕೊಂಡು ತಿಂದ್ಬಿಟ್ರೆ ಫುಲ್ಲು ತಿಂಡಿ ಆಗೋಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಫಸ್ಟ್ ಮಾಡಿದ್ದು ನನಗೆ ಸರಿಯಾಗಲಿಲ್ಲ, ನಾನು ಮಾಡಿದ್ದು ತಪ್ಪಾಯಿತು. ಇದು ಚೆನ್ನಾಗಿ ಬಂದಿದೆ ನೋಡಿ. ಓಟ್ಸು ನಾನು ಯಾವ್ದು ಮಾಡಿದ್ದು, oats diet dosa mix. Next ವಿಡಿಯೋದಲ್ಲಿ ನಾನು diabetic ದೋಸೆ ಮಿಕ್ಸದ್ದು ಮಾಡ್ತೀನಿ ನಾನು. ನಂಗೆ ಇಷ್ಟ ಆಯಿತು. ಖಾರ ಹಾಕಿದ್ದಾರೆ ಲೈಟಾಗಿ, ಕರಿಬೇವು ಹಾಕಿದ್ದಾರೆ ಒಗ್ಗರಣೆಗೆ, ಕರಿಬೇವು ಕಡಲೆಬೇಳೆ ನೋಡಿ, ಕಡಲೆಬೇಳೆ ಕ್ರಿಸ್ಪಿ ಇದೆ ಕಡಲೆಬೇಳೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆರ್ಡ್ರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅನಿಸಿದ್ರೆ ನಾನು ಈ ವಿಡಿಯೋದಲ್ಲಿ ಫೋನ್ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರ್ ಇದೆ, ಯಾರು ಬೇಕಾದರೂ ಆರ್ಡ್ರ್ ಮಾಡ್ಕೊಳ್ಬೋದು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, 1000 ರೂಪಾಯಿ ಆರ್ಡ್ರ್ ಮಾಡಿದ್ರೆ ಅವರು ಫ್ರೀ ಕಳಿಸ್ತಾರೆ. ತುಂಬ ಚೆನ್ನಾಗಿದೆ, ಆರ್ಡ್ರ್ ಮಾಡ್ಕೊಳ್ಳಿ ಬೇಕಾದವರು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ತುಂಬ ಧನ್ಯವಾದಗಳು. Thank you. Jai Shriram.